ಛೋಟಾ ಹೈ ಅನ್ನಂಗ ಆಗೈತಿ ನಿಮ್ ಬಾಳೆವು. ಯಾಕಂದ್ರೆ ಇದು ಎಲ್ಲಿ ನೀವು ನಮ್ಮ ಯಜಮಾನ್ರಿಗೆ ಜಾಗನ ಕೊಟ್ಟಿಲ್ಲ ನೀವು ಯಾರು. ಪಾಪ ಅವ್ರು ಅಲ್ಲೊಬ್ರು ಇಲ್ಲೊಬ್ರು ಆ ಕಡೆ ಈ ಕಡೆ ನಿಂತಾರ ಅವರು. ಇನ್ನು ಕೆಲವು ಮಂದಿ ಬಸ್ ಸ್ಟ್ಯಾಂಡ್ ಕೂತಾರ ಅಲ್ಲಿ. ನಾ ಬರ್ ಮುಂದೆ ನೋಡ್ಕೊಂಡ್ ಬಂದೆ. ಯಾಕಂದ್ರೆ ಅವ್ರಿಗೆ ನಾ ಇಲ್ಲೇ ಕೂತಾರ ಇವ್ರು ಅಂತ ನಾ ಅಲ್ಲಿಂದ ಅನ್ಕೊಂಡ್ ಬಂದೆ. ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಬಹುತೇಕ ನೀವು ಕುಂದ್ರಾಕ ಜಾಗ ಅವ್ರು ಕೊಟ್ಟಿಲ್ಲ ಅಂತ ತಿಳ್ಕೊಂಡು. devi jatre, devi jatre ದಿವಸ ಇಷ್ಟ ಕೊಂಡ ತಾಯಂದ್ರೆ ಯಾವ ಊರಾಗ ಹೋದ್ರು ಎಲ್ಲಾ ಕಾರ್ಯಕ್ರಮಕ್ಕೆ ತಾಯಂದ್ರೆ ಹೆಚ್ಚಿರ್ತಾರೆ. ಈಗ ನೀವು ಟ್ರ್ಯಾಕ್ಟರ್ನಾಗರ ಕೆಲಸ ಮಾಡಕ್ ಹೋಗೋರು ನೋಡ್ರಿ, ನೀವು ಟ್ರ್ಯಾಕ್ಟರ್ ಹೊಡೆಯೋ ಒಬ್ಬನ ಗಣಮಗ, ಉಳ್ಕಿದ್ರ ಅಷ್ಟು ಹೆಣ್ಮಕ್ಳು ಹೋಗ್ತಿರ್ತಾರೆ. ಅದ್ರಾಗನು ಎದ್ರಾಗ ಹೋದ್ರು ನಿಮ್ದ ಪಾಲ್ ಹೆಚ್ಚೈತೆ. ಅಯ್ಯವ್ವ, ಎಷ್ಟು ಪಾಲ್ ಹೆಚ್ಚೈತೆ ಅಂತ ಮಾಡ್ರಿ ನೀವು. ಈಗ ರಿಸಲ್ಟ್ ಬಂದೈತಲ್ಲ, ಇದ್ರಾಗರ ನಮ್ಮ ಏನಾರ ಒಂದ್ ಸ್ವಲ್ಪ ಮಾಡಿ ಮುಂದ್ ಬಂದಾವಂತ ಏನ್ ನೀನು ಅದ್ರೊಳಗನು ಮಹಿಳೆಯರ ಮೇಲುಗೈ. ಮತ್ತ ಅದ್ರಾಗ ಎಲ್ಲಾ PU ಬೋರ್ಡ್ನಾಗ ತಗೊಳ್ರಿ, SSLC ಬೋರ್ಡ್ನಾಗ ತಗೊಳ್ರಿ, ಮಹಿಳೆಯರ ಮೇಲುಗೈ, ಮಹಿಳೆಯರ ಮೇಲುಗೈ ಅಂತ. ಮತ್ತೆ ಇವು ನಮ್ಗೆ ಎಲ್ಲಾರ ಹೊಂಟಾವ ಅನ್ನೋದು ನಮಗ್ ಅರ್ಥ ಆಗೋಲ್ಲ. ಯಾಕಡೆ ಹೊಂಟಾವು, ಏನ್ ಮಾಡಾಕತ್ತಾವು ಒಂದು ಗೊತ್ತಾಗೋಲ್ಲು. ನಮ್ಮ ಮಟ್ಟಕ್ಕೆ ಈಗ ಬಸ್ ಫ್ರೀ ಆದ್ಮೇಲೆ ಬರೀ ಹೆಣ್ಮಕ್ಳು ಬರಾಕತ್ತಾರ. ಅದ್ರಾಗ ಒಬ್ಬನ ಬರ್ತಾನ ಗಣಮಗ, ಅವ್ರು ತೋರ್ಸಾಕಂತಾವ, ಬ್ಯಾಗ್ ಹಿಡ್ಕೊಂಡ್ ದಾರಿ ತೋರ್ಸಾವ ಅಟ. ಎಲ್ಲಿ ಬೇಕಾದಲ್ಲಿ ನಾ ಒಬ್ಬರು ಕೇಳಿದ್ದೆ ಅಲ್ವಾ, ಮತ್ ನಿಮ್ಮ ಯಜಮಾನ್ ಬರ್ತಿದ್ದ ಪ್ರತಿ ಸಲ, ಈಗ ನೀ ಯಾಕೆ ಬರಾಕತ್ತಿ ಅಂತ ಕೇಳಿದ್ರ, ಏ ಅಪ್ಪರ್ ಇದು ಯಾವಾಗ ಬಂದಾಕತ್ತಿ ಹೇಳಕ್ ಆಗದಿಲ್ರಿ, ಅದಕ್ಕೆ ಈಗ ಗುಡಿ ಗುಂಡಾರ ಅಡ್ಡಾಡಕತ್ತೀವಿ ಅಂತ. ನನಗ್ ಒಂದು ಖುಷಿ ಅನ್ಸದೇನಂದ್ರ, ನಿಮಗ ಕೊಟ್ಟಾರ ಅಂತ ತಿಳ್ಕೊಂಡು ಗುಡಿ ಗುಂಡಾರ ತುಂಬಾಕತ್ತಾವ, ಹೆಣ್ಮಕ್ಳಿಗೆ ಟಿಕೆಟ್ ಫ್ರೀ ಇಟ್ಟಾರ ಅಂತೇಳಿ. ಇದು ಅಕಸ್ಮಾತ್ ಇದು ನಮ್ಮ ಮಂದಿಗೆ ಇಟ್ಟಿದ್ರೆ ಗೋವಾನ ಫುಲ್ ಆಕೈತಿ ಎಲ್ಲ, ಬರೇ ಬರೇ ಆ ಕಡೆನೇ ಹೋಗೋ ಮಂದಿ ಅದು. ಆದ್ರ ತಾಯಂದ್ರ ವಿಚಾರದೊಳಗೆ ಹೇಳ್ಬೇಕು ಅಂತಂದ್ರೆ ಎಷ್ಟು ನಿಮ್ಮ ವಿಚಿತ್ರ ಅಂತಂದ್ರೆ, ಈ ಭಾರತ ದೇಶದೊಳಗೆ ತಾಯಿಗೆ ಎಷ್ಟು ದೊಡ್ಡ ಗೌರವ ಸ್ಥಾನ ಕೊಟ್ಟಾರಂದ್ರೆ, ಎಷ್ಟು ನದಿ ಇಟ್ಟಾರ ಅಷ್ಟು ನಿಮ್ಮ ಹೆಸರಲ್ಲೇ ಇಟ್ಟಾರ. ಅಯ್ಯೋ ಅದನ್ನ ಗಂಗಾ ತಗೊಳ್ರಿ, ತುಂಗಾ ತಗೊಳ್ರಿ, ಭದ್ರಾ ತಗೊಳ್ರಿ, ಕಪಿಲಾ ತಗೊಳ್ರಿ, ಎಷ್ಟು ನದಿ ಅದಾವ, ಮಲಪಹಾರಿ ತಗೊಳ್ರಿ, ಅಷ್ಟು ಎಲ್ಲಾ ನದಿ ನಿಮ್ಮ ಹೆಸರಲ್ಲೇ ಅದಾವ. ಅಷ್ಟು ಹೆಸರು ನಿಮ್ಮ ಹೆಸರಲ್ಲೇ ಇದ್ರೆ ನಿನ್ನ ಹಬ್ಬ ಎಟ್ಟದಾವ, ಅಷ್ಟು ನಿಮ್ಮ ಹೆಸರಲ್ಲೇ ಅದಾವ. ಚಲೋ ದೀಪಾವಳಿ ಬಂದ್ರೆ ಚಲೋ ಹಬ್ಬಕ್ಕೆ ಬಟ್ಟಿ ನಿಮಗ, ಚಲೋ ಮಾನವ ಬಂದ್ರ ಹಬ್ಬಕ್ ನಿಮಗ, ಮತ್ತೆ ಆದ್ರ ಚಲೋ ಹಬ್ಬ ಅಂದ್ರ ಅವಾಗ ಬಂಗಾರ ನಿಮ್ಗ. ಎಷ್ಟೆಲ್ಲಾ ಚಲೋ ಹಬ್ಬ ನಿಮಗ್ ಕೊಟ್ಟಾರ. ಹಿಂದ ಕುಂತ ಕಂಪನಿ ಒಂದ್ ಹಬ್ಬ ಕೊಟ್ಟಾರ, ಯಾವ್ದ್ರ ಅದು?
ಹೋಳಿ ಹುಣ್ಣಿಮೆ, ಹೋಳಿ ಹುಣ್ಣಿಮೆ, ಹೋಳಿ ಹುಣ್ಣಿಮೆ.
ಯಾವ್ದದ? ಹೋಳಿ ಹುಣ್ಣಿಮೆ. ಅದ್ರಾಗ ಏನ್ ದೊಡ್ಡ ಗಣಂದ್ರ ಕೆಲಸ ಎಲ್ಲ ಇಲ್ಲ, ಇದ್ದಂಗೆ ಹರ್ಕೊಳ್ಳೋದು, ಲಾಭ ಲಾಭ ಹೊಯ್ಕೊಳ್ಳೋದು, ಎಷ್ಟು ಬಿಟ್ರೆ ಬ್ಯಾರೆ ಏನಿಲ್ಲ ಇಲ್ಲ ಅದ್ರಾಗ. ಅಂತ ಹಬ್ಬ ಕೊಟ್ಟಿದ್ದ ಒಂದ್ ಹಬ್ಬ, ಅದನ್ನ ಚಂದಾಗ ಅಟ್ಟಕೊಂಡು ಅಡ್ಡಾಡ್ರಿ ಅಂದ್ರೆ ಇವ್ರು ಬಣ್ಣ ಯಾಕೆ ನಾ ಹಾಕಬೇಕಂತ ತಲೆ ಮೇಲೆ ತತ್ತಿ ಹೊಡ್ಕೊಂತ ಅಡ್ಡಾಡ್ತಾರೆ ಇವ್ರು. ಇಷ್ಟೆಲ್ಲಾ ಹೇಳಾಕತ್ತಿದ್ದೇನು ಅಂತಂದ್ರೆ, ಭಾರತ ದೇಶದೊಳಗ ತಾಯಂದ್ರಿಗೆ ಎಷ್ಟು ಬೆಲೆ ಕೊಟ್ಟಾರ ಅನ್ನುವಂಥದ್ದನ್ನ ತಿಳ್ಕೋಬೇಕು. ಬಹುತೇಕ ನಮ್ಮ ಜಗತ್ತಿನೊಳಗ 193 ದೇಶದ ಹಿರಿಯರು, ಎಷ್ಟು? 193 ದೇಶದವ. ಈ 193 ದೇಶದೊಳಗ ಯಾವ ದೇಶಕ್ಕೂ ಸಹಿತ ಭಾರತ ದೇಶಕ್ಕೆ ಮಾತ್ರ ಮಾತಾ ಅಂತ ಕರೀತಾರೆ ಹೊರತಾಗಿ ಉಳ್ಕಿದ ಯಾವ ದೇಶಕ್ಕೂ ಮಾತಾ ಅಂತ ಕರೆಯಂಗಿಲ್ಲ. ಅದು ನನ್ನ ದೇಶ ಭಾರತ ಮಾತಾ ಅನ್ನುವಂತ ಒಂದು ಅಪರೂಪದ ದೇಶ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು.
ಈ ಭಾರತ ಮಾತೆಗೆ ಭಾರತ್ ಮಾತಾ ಅಂತ ಕರೀತಾರೆ. ಬೇರೆ ಯಾವ ದೇಶಕ್ಕೂ ಅಮೆರಿಕ ಮಾತಾ, ಅಫ್ಘಾನಿಸ್ತಾನ್ ಮಾತಾ, ಪಾಕಿಸ್ತಾನ್ ಮಾತಾ ಅಂತ ಮಾಡ್ರಿ ನೀವು? ಇಲ್ಲ. ಯಾಕಂದ್ರೆ ಈ ನೆಲದಾಗ ಅಂತದ್ದೊಂದು ಅದ್ಭುತವಾದಂತ ಶಕ್ತಿ ಐತಿ. ಈ ದೇಶಕ್ಕೆ ಎಷ್ಟು ಮಂದಿ ಆಕ್ರಮಣ ಮಾಡ್ಕೊಂತ ಬಂದಾರ ಅಂತ ಮಾಡ್ರಿ ನೀವು? ಭಯಂಕರ ಜನ ಬಂದಾರ. 350 ವರ್ಷ ಮೊಘಲರು ಆಳ್ಯಾರ ನಮ್ಮನ್ನ. 350 ವರ್ಷ ಮೊಘಲರು ಆಳ್ಯಾರ. ಸುಮಾರು 200 ವರ್ಷ ಬ್ರಿಟಿಷರು ಆಳ್ಯಾರ. ಅದ್ರೊಳಗೆ ಫ್ರೆಂಚ್ ಬಂದ್ರು, ಡಚ್ ಬಂದ್ರು, ಪೋರ್ಚುಗೀಸರು ಬಂದ್ರು. ಇಷ್ಟೆಲ್ಲಾ ಮಂದಿ ಬಂದು ನಮ್ಮ ದೇಶದಾಗಿರುವಂತ ಸಂಪತ್ತನ್ನ ಸಿಕ್ಕಾಪಟ್ಟಿ ಲೂಟಿ ಹೊಡೆದಾರ. ಎಷ್ಟು ಲೂಟಿ ಹೊಡೆದಾರ ಅಂದ್ರೆ ತುಂಬ್ಕೊಂಡ್ ತುಂಬ್ಕೊಂಡು ಹಡಗದಾಗ ಎಷ್ಟೆಷ್ಟೋ ಹೋದಾರ. ಓದ್ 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 ತಗೊಂಡ್ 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 ಹೋಗಿ ಇಟ್ಟಾರ. ವಿಚಾರ ಮಾಡ್ಕೊಡ್ರಿ, ಅವತ್ತಿನ ಕಾಲಕ್ಕೆ ಎಷ್ಟೋ ಮಂದಿ ಬಂದು ಸಂಪತ್ತು ಲೂಟಿ ಹೊಡೆದ್ರು ಭಾರತ ದೇಶ ಮಲ್ಕೋಬೇಕಾಗಿತ್ತು. ಇನ್ನೂ ತಲೆ ಎತ್ತಿ ನಿಂತದ ಅಂತಂದ್ರೆ, ಜಗತ್ತಿನ ಮೂರನೇ ಅತಿ ದೊಡ್ಡ ರಾಷ್ಟ್ರ ಆಗಿ ನಿಂತದ ಅಂತಂದ್ರೆ ಏನ್ ತಿಳ್ಕೊಬೇಕು ಅಂದ್ರೆ, ಅವರೆಲ್ಲಾ ಲೂಟಿ ಹೊಡೆದವ್ರು ಸಂಪತ್ತು ಲೂಟಿ ಹೊಡೆದ್ರೆ ಹೊರತಾಗಿ ಆಧ್ಯಾತ್ಮಿಕ ಶಕ್ತಿಯನ್ನು ಲೂಟಿ ಹೊಡೆಯಕ ಅವ್ರ ಕೈಲಿಂದ ಆಗ್ಲಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಭಾರತ ದೇಶದೊಳಗ ಇವತ್ತಿನ ದಿವಸ ನೋಡ್ರಿ, ಒಂದೊಂದು ದೇಶದೊಳಗ ತಮ್ಮ ದೇಶದೊಳಗ ತಾವ ಇರ್ಬೇಕಾದ್ರ ಮನಿ ಬುಡಕ್ ಬಂಕರ್ ಮಾಡ್ಕೊಂಡು ಇರುವಂತ ವಾತಾವರಣ ನಿರ್ಮಾಣ ಆಗ್ಯಾವ. ಈಗ ಮನಿ ಒಳಗ ಮತ್ತೆ ಬಂಕರ್ ಮಾಡ್ಕೋಬೇಕು, ಬಂಕರ್ನ್ಯಾಗ ಕುತ್ಕೊಂಡು ಜೀವನ ಮಾಡ್ಬೇಕು ಅಂತ ದೇಶಗಳನ್ನ ನಾವು ನೋಡಾಕತ್ತೀವಿ. ಆದ್ರೆ ಇವತ್ತಿನ ದಿವಸದ ತಿರ್ಲಾಪುರದಾಗ ಊರನ್ನ ಎಲ್ಲಾ ಹಿರಿಯರು ಕೂಡ್ಕೊಂಡು ಗ್ರಾಮ ದೇವತೆ ಜಾತ್ರೆ ಮಾಡಾಕತ್ತಾರ ಅಂದ್ರೆ ಬಹುತೇಕ ನೀವು ಇಷ್ಟಕೊಂಡ ಯಾಕೆ ಮಂದಿ ಕೂಡಿಲ್ಲ ಅನ್ನೋದು ನನಗೆ ಪಕ್ಕ ಗೊತ್ತೈತಿ. ಅವ್ರು ಸುದ್ದಿ ಮಾಡಿರ್ತಾರ, ಈ ಜಾತ್ರೆಗೆ ಬರ್ಲಿಲ್ಲ ಅಂದ್ರೆ 20 ವರ್ಷ ಹೊಳ್ಳಿ ಊರಿಗೆ ಹೆಜ್ಜೆ ಇಡಾಕ್ ಬರಂಗಿಲ್ಲ ನಿಮ್ಗಂತ ಹೇಳ್ತಾರ ಅವ್ರು. ಅದು ಬರೋಬ್ಬರಿ ಹಾಕೇ ಬಿಟ್ಟಿರ್ತಾರ ಅವ್ರು. ಈ ಜಾತ್ರೆಗೆ ಬರ್ಲಿಲ್ಲ ಅಂದ್ರೆ 20 ವರ್ಷ ನೀವು ಈ ಕಡೆ ಬರಾಕ ಬರಂಗಿಲ್ಲ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಇದ್ದಿದ್ದು ಬಿದ್ದಿದ್ದು ಶಟ್ಕೊಂಡು ಹೋದವ್ರು ಎಲ್ಲಾರು ಹೊಳ್ಳಿ ಈ ಕಡೆನ. ಮತ್ತೆ ವಿಚಿತ್ರ ಮಾಡ್ರಿ, ನಿಮ್ಗ ಊರಾಗ ಏನಾದ್ರೂ ಇದೈತಂದ್ರ ಬರೇ ಅಣ್ಣನ ಆಸ್ತಿ ಸಂಬಂಧ, ತಮ್ಮನ ಆಸ್ತಿ ಸಂಬಂಧ, ತವ್ರ ಮನೆ ಆಸ್ತಿ ಸಂಬಂಧ ಒಟ್ಟರು ಕೋರ್ಟ್ನಾಗ ಕೇಸ್ ಹಾಕೊಂಡು ಬರೇ ಕೋರ್ಟ್ನಾಗ ಅಣ್ಣ ತಮ್ಮನ್ ನೋಡು ಬಾಳೆ ಬಂದೈತಿ ಇತ್ತಿತ್ತಾಗ. ಆದ್ರ ನಿಮ್ಮನ್ನೆಲ್ಲಾರನ್ನು ಸಹಿತ ಒಂದ ಜಗದಾಗ ಕೂಡಿಸ್ಬೇಕು ಅನ್ನುವಂಥದ್ದು ಒಂದ್ ಯಾವ್ದಾದ್ರು jatre ಐತಂದ್ರೆ ಇಲ್ಲಿ ಕುಂತಿರ್ತಕ್ಕಂಥ ಗ್ರಾಮ ದೇವತೆಯರ jatre ಮಾತ್ರ ಎಲ್ಲರನ್ನು ಒಂದ ಕಡೆ ಕೂಡಿಸುವಂತ ಕೆಲಸವನ್ನು ಮಾಡಕತ್ತದ. ಒಂದ್ ಜೋರ್ ಚಪ್ಪಾಳೆಯನ್ನು ತಟ್ಟಬೇಕು ಹಿರಿಯರಿಗೆ. ಹಿಂಗ್ ಹುರುಪ್ ಹಾಕೊಂತಿರ್ಬೇಕು ನಿಮ್ಮ ಅಂದ್ರೆ ಕೇಳ್ತೀರಿ ನೀವು. ಕಾರಣ ಇಷ್ಟ, devi ಮಹಾತ್ಮೆಯನ್ನ ನೀವೆಲ್ಲ ಕೇಳ್ತಾ ಇದ್ದಾರೆ. devi ಹುಟ್ಟಿದ್ದೇ ಒಂದು ಅಪರೂಪ, devi ಹುಟ್ಟಿದ್ದೇ ಒಂದು ಬಹಳ ವಿಶೇಷವಾಗಿರುವಂತಹದ್ದು. ಆ ತಾಯಿ ಹುಟ್ಟಿದ್ದೆ ಹೇಗ ನಿಮ್ಗೆಲ್ಲ ಗೊತ್ತಿರ್ಲಿ. ಎಂದ ರಾಕ್ಷಸರು ಹುಟ್ಟ್ರಿ ತಮ್ಮ, ಸ್ವಲ್ಪ ಸುಮ್ಮ ಕುಂದ್ರ, ಒಂದ್ 10 ನಿಮಿಷ ಸುಮ್ಮ ಕುಂದ್ರ, ಏನ್ ಮಾತಾಡತ್ತ. devi ಹೇಗೆ ಹುಟ್ಟಿದ್ಲು ಅಂತಂದ್ರೆ, ದೇವ್ರು ಹುಟ್ಟಿದ ದೇವರ ದೇವತೆಗಳು 3 ಮಂದಿ ಹುಟ್ಟಿದ್ರಲ್ಲ, 3 ಮಂದಿ ಹುಟ್ಟಿದ ಮೇಲೆ ವಿಷ್ಣುವಿನ ಕಿವಿಯಾಗಿಂದ ರಾಕ್ಷಸರು ಮೊದಲು ಹುಟ್ಟಿದ್ರು.
ವಿಷ್ಣುವಿನ ಕಿವಿಯಾಗಿಂದ ರಾಕ್ಷಸರು ಹುಟ್ಟ್ಯಾರಲ್ಲ, ಹುಟ್ಟಿದ ಇವರಿಂದಲೇ ಹುಟ್ಟ್ಯಾರ. ಹುಟ್ಟಿ ಇವ್ರನ್ನ ನಾಶ ಮಾಡ್ಬೇಕಂತ ಚಾಲು ಮಾಡಿದ್ರು ಅವ್ರು. ಅದಕ್ಕೆ ರಾಕ್ಷಸರಾದ್ರು, ಇವ್ರು ದೇವರಾದ್ರು. ಯಾರು ಅವ್ರನ್ನ ಹುಟ್ಟಿ ಅವ್ರೊಳಗ ಹುಟ್ಟಿ ಅವ್ರನ್ನ ನಾಶ ಮಾಡ್ಬೇಕಂತಾರೆ, ಇವರೆಲ್ಲ ರಾಕ್ಷಸರ ವರ್ಗದಾಗ ಸೇರ್ಯಾರ ಅಂತ ತಿಳ್ಕೊಬೇಕು ನೀವು. ನಾವು ಹುಟ್ಟಿದ ಮನಿನ ಬೇಕಾದಾಗಲ್ರಿ, ಅದನ್ನ ನಾಶ ಮಾಡಿ ಹೋಗ್ತೀನಿ ಅಂತ ಒಂದಿಷ್ಟು ಮಂದಿ ಹುಟ್ಟ್ಯಾರ. ಅವರೆಲ್ಲ ರಾಕ್ಷಸರ ಸಂತತಿ ಅಂತಾನೆ ತಿಳ್ಕೊಬೇಕು ನೀವು. ಮತ್ತೆ ದೇವಾನು ದೇವತೆಗಳ ಸಂತತಿ ಐತಂದ್ರ ರಾಕ್ಷಸರ ಸಂತತಿನ ಇರ್ಬೇಕಲ್ಲ, ನೀವು ವಿಚಾರ ಮಾಡ್ಕೋಬೇಕು. ಇನ್ನೂ ಕೆಲವು ಮಂದಿ ರಾಕ್ಷಸರ ಸಂತತಿ ನಮ್ಗೆ ನಿಮ್ಗೆ ತಿಳಿಯುವಂಗ ಹೇಳ್ಬೇಕಂದ್ರೆ, ಊರಾಗ ಅಡ್ಡ ಹೊಂಟಂತ ಟೈಮ್ದೊಳಗ ಅಡ್ಡ ಬೆಕ್ಕ ಬಂದೈತಂದ್ರೆ, ಏ ಬೆಕ್ಕ ಬಂತ್ರಿ ಅಡ್ಡ, ಇನ್ ಯಾವ ಕೆಲಸನ ಆಗದಲ್ಲ ಅಂತ ಮನೆಗೆ ಹೋದ್ರೆ ಆ ದಾರ್ಯಾಗ ಬರುವಂತ ಅಡ್ಡ ಬೆಕ್ಕಲ್ಲ. ಊರಾಗ ಒಳ್ಳೆ ಕೆಲಸ ಮಾಡುವಂತ ಟೈಮ್ದಾಗ ನನ್ನ ತಕರಾರು ಐತಂತ ಯಾವ ಬರ್ತಾನೆ ಅವನ ಸಮಾಜದ ಅಡ್ಡ ಬೆಕ್ಕಕ್ಕನ ಹೊರತಾಗಿ ಮತ್ತೊಬ್ಬರು ಆಗಕ್ ಸಾಧ್ಯ ಇಲ್ಲ. ಇವೆಲ್ಲ ರಾಕ್ಷಸ ಸಂತತಿ ಒಳಗ್ ಬರ್ತಾರೆ ಇವರೆಲ್ಲ. ಅವ್ರೆಲ್ಲ ಅದಾರ ಅಂತಾರ ಅಂದ್ರೆ ಅವ್ರ ಸಂತತಿ ಬಿಟ್ಟ ಹೋಗ್ಯಾರ. ಅವ್ರು ಒಳ್ಳೆಯವರು ಬಿಟ್ಟು ಹೋಗ್ಯಾರ, ಕೆಟ್ಟವ್ರು ಬಿಟ್ಟು ಹೋಗ್ಯಾರ. ಕೆಟ್ಟವರು ಇರ್ತಾರ, ಒಳ್ಳೆಯವರು ಇರ್ತಾರ. ಆದ್ರ ಕೆಟ್ಟವ್ರ ಪ್ರಭಾವ ಒಳ್ಳೆಯವರು ಮನ್ಯಾಗ ಕುಂತ್ರಟ್ಟ ಕೆಟ್ಟವ್ರ ಪ್ರಭಾವ ಹೆಚ್ಚಾಕೈತಿ. ಕೆಟ್ಟವ್ರ ಪ್ರಭಾವ ಯಾವಾಗ ಹೆಚ್ಚಾಕೈತಿ? ಏಕಾಂತದೊಳಗ ಸಜ್ಜನರು ಹೋದ್ರಂದ್ರ ಲೋಕಾಂತಕ್ಕೆ ಅವ್ರು ಬರ್ತಾರ. ಲೋಕಾಂತಕ್ಕೆ ಸಜ್ಜನರು ಬಂದ್ರಂದ್ರ ಅವ್ರು ಏಕಾಂತಕ್ಕೆ ಹೋಗ್ತಾರೆ. ಹಿಂಗ ಇಷ್ಟ, ಇದನ್ ಬಿಟ್ರೆ ಬೇರೆ ಏನು. ಈಗ ಉಪ್ಪಿನ ಗುಣಧರ್ಮ, ಲೋಟಾದಾಗ ಉಪ್ಪು ಹಾಕಿದ್ರೆ ಉಪ್ಪಿನ ಪ್ರಭಾವ ತೋರಿಸ್ತೈತೆ ಅದು. ಲೋಟಾದಾಗ ಉಪ್ಪು ಹಾಕಿದ್ರೆ, ಚರಿಗ್ಯಾಗ ಉಪ್ಪು ಹಾಕಿದ್ರೆ, ಬಕೆಟ್ನಾಗ ಉಪ್ಪು ಹಾಕಿದ್ರೆ, ಕೊಡದಾಗ ಹಂಡ್ಯಾದಾಗ ಹಾಕಿದ್ರೆ ಉಪ್ಪಿನ ಪ್ರಭಾವ ತೋರಿಸ್ತೈತಿ. ಅದ ನೀವು ಹೋಗಿ ಕೆರೆಯಾಗ ಉಪ್ಪು ಹಾಕಿದ್ರೆ ಜಗ್ಗಟ್ಟು ತೋರಿಸ್ತೈತೆ ಅದು. ಉಪ್ಪಿನ ಪ್ರಭಾವ ಎಟ್ಟಿರ್ತದ? ಲೋಟಾದಾಗ, ಹಂಡ್ಯಾದಾಗ, ಬಕೆಟ್ನಾಗ ಇಷ್ಟ ಅದು ಹಾಕಿದ್ರೆ ತನ್ನ ಪ್ರಭಾವ ತೋರಿಸ್ತೈತಿ, ಅದು ಕುಡಿಯಾಕ ಬರ್ಲಂಗ. ಆದ್ರ ಅದ ಉಪ್ಪು ತಗೊಂಡು ಹೋಗಿ ನದಿಯಾಗ ಹೊಳ್ಯಾಗ ಹಾಕಿದ್ರೆ ಅದ್ರ ಪ್ರಭಾವ ಯಾರಿಗೆ ಹೆಂಗ್ ತೋರ್ಸಂಗಿಲ್ಲ. ದುರ್ಜನರ ಶಕ್ತಿ ಎಲ್ಲಿ ಮಟ್ಟ ಇರ್ತೈತೆ ಅಂದ್ರೆ ಬರೀ ಬಕೆಟ್ ಲೋಟ ಇದು ಇಷ್ಟೇ ಇರ್ತೈತೆ ಅವ್ರದ್ದು. ಆದ್ರ ಸಜ್ಜನರ ಪ್ರಭಾವ ಎಷ್ಟು ಇರ್ತೈತೆ ಅಂದ್ರೆ ಹೆಂಗ ಸಿಹಿ ಹೊಳಿ ಹರಿತಿರ್ತದ ಅಷ್ಟಾಕೊಂಡ ದೊಡ್ಡ ಪ್ರಭಾವ ಸಜ್ಜನರು ಇರ್ತೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದ. ಯಾರ ಒಳಗ್ ಹುಟ್ಟಿ ಯಾರನ್ನ ನಾಶ ಮಾಡ್ಬೇಕಂತ ತಿಳ್ಕೊಂಡು ಅವ್ರಿಗೆ ಕಾಟ ಕೊಡಕ್ ಬಂದ್ರು. ಅವಾಗ ದೇವಾನು ದೇವತೆಗಳು ಕೂಡ್ಕೊಂಡು ತಾಯಿ ನೆನೆಸಿದ್ರು. ತಾಯಿನ ಹುಟ್ಟಿಸ್ಯಾರ ಅವ್ರು. ಮೂರ್ ಮಂದಿ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಮೂರ್ ಮಂದಿ ಜನ್ಮ ಕೊಟ್ಟಾಳ. ಕೊಟ್ಟ ನಂತರದಲ್ಲಿ ಆಮೇಲೆ ಇವ್ರನ್ನ ಹುಟ್ಟಿ ಇವ್ರನ್ನ ಕಾಡಕ್ ಹತ್ತರಲ್ಲ, ಅವ್ರನ್ನ ಹುಟ್ಟಿ ಕಾಡಕ್ ಹತ್ತಿದ್ದಲ್ಲಿ ನೋಡಿ ಇವ್ರ ಕಡೆ ಅಂತ ತಪ್ಪಿಸ್ಕೊಳಕ್ ಆಗ್ಲಿಲ್ಲ, ಅವ್ರನ್ನ ಸವಾಲ್ ಮಾಡಕ್ ಆಗ್ಲಿಲ್ಲ. ಅವಾಗ ತಾಯಿಯನ್ನ ಸ್ಮರಣೆ ಮಾಡಿದ್ರು. ಎಷ್ಟು ವರ್ಷ ಮಾಡಿದ್ರಂತ ನೀವು ಪುರಾಣದಾಗ ಬರ್ತೈತಿ, 10 ವರ್ಷ. 10 ವರ್ಷ ಅಂದ್ರೆ 10 ವರ್ಷ ಅಲ್ಲ, 10,000 ವರ್ಷ. 10,000 ವರ್ಷಗಳ ಕಾಲ ಸ್ವತಃ ತಾಯಿನ ತನ್ನ ಹೊಟ್ಟೆಗೆ ಹುಟ್ಟಿದ ಮಕ್ಕಳನ್ನ, ಮಕ್ಳು ತ್ರಾಸ ಆಗೈತೆ ಅಂತ ತಿಳ್ಕೊಂಡು ಹೊಳ್ಳಿ ತಾಯಿ ಬರ್ಬೇಕಾದ್ರೆ ಎಷ್ಟು ವರ್ಷ ತಗೊಂಡ್ಲು? ಎಷ್ಟು ವರ್ಷ ತಗೊಂಡ್ಲು? 10,000 ವರ್ಷ ತಗೊಂಡಂತ. ಇಲ್ಲಿ ಕುಂತವ್ರು ಕೇಳ್ತೀನಿ ನಾನು, ಹತ್ತಿ ಕಟ್ಟಿಗೆ ಅಂತ ಎರಡು ಊದ್ ಬತ್ತಿ ಹಿಡ್ಕೊಂಡು ಬಂದು ಅವ್ರು ಇವ್ರು ಇಳೋಕ್ಕಿಂತ ಮುಂಚೆ ಅವ್ರ ಕಂಪೌಂಡ್ ಹಾರಿ ಹೂ ತಗೊಂಡು ಬಂದು ದೇವಿಗೆ ನೀವ್ ಏರಿಸ್ತೀರಿ, ಎದ್ದ ಮೇಲೆ ನಿಮಗೆ ಏರಿಸ್ತಾರ ಅವ್ರು ಹೂವ.
ಯಾವ ಹರ್ಕೊಂಡ ಹೋಗ್ಯಾವ, ಏನ ಮಾಡ್ಕೊಂಡ ಹೋಗ್ಯಾವ ಅಂತ ತಿಳ್ಕೊಂಡು ಹತ್ತಿ ಕಟ್ಟಿಗೆ ಅಂತ ಯಾರು ಊದ್ಬತ್ತಿ ತಗೊಂಡು ಬಂದು ದೇವರಿಗೆ ಏರಿಸಿ ಆ ದೇವಸ್ಥಾನದ ಮುಂದ ಕುತ್ಕೊಂಡು ನೀವು ನನಗೆ ಅದನ್ನ ಕೊಡು ಇದನ್ನ ಕೊಡು, ನನಗೆ ಏನ್ ಬಿಡ್ರಿ ಕಣ್ಣ ತೆಗಿಯೋಳಕ್ಕೆ ದೇವಿ ಅಂದ್ರೆ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳಿಗೆ 10,000 ವರ್ಷ ಬಿಟ್ಟು ಕಣ್ಣು ತೆಗ್ದಾಳ. ನೀ ಹಿಂಗ ಬಂದು ಒಂದು ಕಾಯಿ ಹೊಡೆದು ಅದು ಚಲೋ ಇದ್ರ ಮನೆಗೆ ಒಯ್ಯಾಕಿ, ಕೆಟ್ಟದಿದ್ರೆ ಅಲ್ಲೇ ಬಿಟ್ಟು ಹೋಗಾಕಿ. ಇಂಥ ಕಾಯಿ ಹೊಡೆಸ್ಕೊಂಡು ಏನ 8 ವರ್ಷದಿಂದ ಭಕ್ತಿ ಮಾಡಕತ್ತೀನಿ, 12 ವರ್ಷ ಆತ್ರಿ ದೀಪ ಹಚ್ಚಕತ್ತ ದೇವಿಗೆ ಕಣ್ಣ ತೆಗಿಯೋಣ ಅಂತ ಯಾಕೆ ಕಣ್ಣು ಮುಚ್ಕೊಂಡ್ ಕೂತಿದ್ರು, ನೀ ಯಾಕೆ ಕಣ್ಣು ತಕೊಂಡ್ ಕೂತಿದ್ರಿ ಇಲ್ಲಿ? ಹಂಗಾಗಂಗಿಲ್ಲ. 12 ವರ್ಷದಿಂದ ದೀಪ ಹಚ್ಚಿನ ಅನ್ನುವಂಥ ವ್ಯಕ್ತಿಗಳಿಗೆ ಒಂದು ಕಿವಿಮಾತು ಹೇಳ್ತೇನೆ ನಾನು. ಬರೇ ದೇವ್ರ ಮುಂದೆ ಹಚ್ಚಿರುವಂತ ಎಣ್ಣೆ ಅಟ್ಟ, ದೀಪ ಅಟ್ಟ, ಬತ್ತಿ ಅಟ್ಟ, ಇಟ್ಟ ಎಣ್ಣೆ ಇಟ್ಟ ಬತ್ತಿ ಇಟ್ಟ ದೀಪ ಹಾಕಿ 12 ವರ್ಷ ದೀಪ ಹಚ್ಚಿನ ಅನ್ನೋದಾದ್ರೆ ಮತ್ ಎಂದ ಜಗತ್ತು ಹುಟ್ಟೈತೆ ಅಂದಲಿಂದ ಹಗಲಿ ಸೂರ್ಯ ಅನ್ನುವಂಥ ದೀಪ ಹಚ್ಚಿಟ್ಟಾನ, ರಾತ್ರಿ ಆದ ಕೂಡಲೇನ ಚಂದ್ರ ಅನ್ನುವಂಥ ದೀಪ ಯಾರು ಬಟನ್ ಹಾಕಿಲ್ಲ, ಯಾರು ಬಿಲ್ ಕೊಟ್ಟಿಲ್ಲ, ಯಾರು ಕರೆಂಟ್ ಬಟನ್ ಹಾಕಿ ಒತ್ತಿಲ್ಲ, ಟೈಮ್ ಟು ಟೈಮ್ ಬರ್ಬೇಕಂತ ಯಾರು ಹೇಳಿಲ್ಲ. ಇಷ್ಟೆಲ್ಲ ಆಟೋಮೆಟಿಕ್ ಆಗಿ ನಮ್ಮ ಸಂಬಂಧ ಅಷ್ಟಾಕೊಂಡ ಹೊರೆಯಾಕತ್ತಾವ ಅಂದ್ರೆ ಇದು ದೇವಿಯ ತಾಕತ್ತೆ ಹೊರತಾಗಿದ್ದು ನಮ್ಮ ತಾಕತ್ತಲ್ಲ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ತೇವೆ. ಅಷ್ಟು ವರ್ಷಗಳಾದ ನಂತರದಲ್ಲಿ ದೇವಿಯನ್ನು ಕರೆದು ಅವರು ಸ್ಮರಣೆ ಮಾಡಿ ಆ.